ನೀವು ನಮ್ಮ ಹೊಟ್ಟೆ ಮೇಲೆ ಕಾಲು ಹುಡುಕ್ ಬರ್ಬೇಡಿ, ಬಂದ್ರೆ ಪರಿಣಾಮ ಬೇರೆ ಆಗ್ತದೆ ನಿಮ್ದು.
ಅಂತಾರಾಷ್ಟ್ರೀಯ ಮೀನುಗಾರ ಮಹಿಳಾ ದಿನಾಚರಣೆ ನಿಮಿತ್ತ ಅಂಕೋಲಾ ತಾಲೂಕಿನ ಮೀನುಗಾರ ಮಹಿಳೆಯರು ಇದೇ ಮೊದಲ ಬಾರಿಗೆ ಪಟ್ಟಣದ ಜೈಹಿಂದ್ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಮೇಣದ ಬತ್ತಿ ಬೆಳಗಿಸುವ ಮೂಲಕ ಮೀನುಗಾರರ ಬದುಕು ದೀಪದಂತೆ ಪ್ರಜ್ವಲಿಸಲಿ ಎಂದು ಆಶಯ ವ್ಯಕ್ತಪಡಿಸಿದರು. ಹಾಗೂ ಇಲ್ಲಿನ ಖೇಣಿಯ ಉದ್ದೇಶಿತ ವಾಣಿಜ್ಯ ಬಂದರು ನಿರ್ಮಾಣ ಸಂಬಂಧಿಸಿದಂತೆ ವಿರೋಧ ವ್ಯಕ್ತಪಡಿಸಿ ಬಂದರು ನಿರ್ಮಾಣಕ್ಕೆ ಮುಂದಾದರೆ ಎಂತಹ ಹೋರಾಟಕ್ಕೂ ಸಿದ್ಧರಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಮೀನುಗಾರ ಮಹಿಳಾ ಪ್ರಮುಖರಾದ ರಾಜೇಶ್ವರಿ ಕೇಣಿಕರ್, ಹಲವು ವರ್ಷಗಳಿಂದ ಅಂತಾರಾಷ್ಟ್ರೀಯ ಮೀನುಗಾರ ಮಹಿಳಾ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದ್ದೇವೆ. ಆದರೆ ಕಡಲ ತೀರದಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಆಚರಿಸುತ್ತಿದ್ದೆವು. ಈ ಬಾರಿ ಮೀನುಗಾರರ ಮೇಲೆ ದಬ್ಬಾಳಿಕೆ ಮಾಡಿ ಮೀನುಗಾರಿಕೆ ನಾಶಪಡಿಸುವ ಯೋಜನೆಗಳು ನಮ್ಮ ನೆಲಕ್ಕೆ ಬರಲು ಹವಣಿಸುತ್ತಿವೆ. ಹಾಗಾಗಿ ನಮ್ಮ ಮೇಲಿನ ದಬ್ಬಾಳಿಕೆಯನ್ನು ಖಂಡಿಸಲು ಹಾಗೂ ಮೀನುಗಾರರನ್ನು ರಕ್ಷಿಸಿ ಎನ್ನುವ ಸಂದೇಶವನ್ನು ಆಳುವವರಿಗೆ ತಲುಪಿಸಲು ಪಟ್ಟಣದಲ್ಲಿ ಆಚರಿಸುತ್ತಿದ್ದೇವೆ ಎಂದರು. ಹೋರಾಟದಲ್ಲಿ ಸತತವಾಗಿ ತೊಡಗಿಸಿಕೊಂಡ ಹಿರಿಯ ಮೀನುಗಾರ ಮಹಿಳೆ ಲಕ್ಷ್ಮೀ ಹರಿಕಂತ್ರ ಮಾತನಾಡಿ, ಸರ್ಕಾರಗಳು ನಮ್ಮ ಕಷ್ಟವನ್ನು ಅರ್ಥೈಸಿಕೊಂಡು ಸಮಸ್ಯೆಗೆ ಪರಿಹಾರ ಒದಗಿಸಲಿ. ವಾಣಿಜ್ಯ ಬಂದರು ನಿರ್ಮಾಣದ ಪ್ರಸ್ತಾಪ ಬರುತ್ತಿದ್ದಂತೆ ನಿದ್ದೆ, ಊಟ ಎಲ್ಲವನ್ನೂ ಬಿಟ್ಟು ಕೊರಗುತ್ತಿದ್ದೇವೆ. ನಮ್ಮ ಬದುಕಿನ ಮೇಲೆ ಬರೆ ಎಳೆಯಲು ಬರಬೇಡಿ. ಒಂದು ವೇಳೆ ಬಂದರೆ ಎಲ್ಲದಕ್ಕೂ ಸಿದ್ಧರಾಗಬೇಕಾಗುತ್ತದೆ. ನಮ್ಮ ಹೆಣಗಳ ಮೇಲೆ ಯೋಜನೆ ನಿರ್ಮಾಣ ಮಾಡಬೇಕಾಗುತ್ತದೆ. ಇದರ ದುಷ್ಪರಿಣಾಮಗಳು ಮುಂದೆ ನಿಮಗೆ ಅನುಭವಕ್ಕೆ ಬರಲಿವೆ ಎಂದು ಎಚ್ಚರಿಸಿದರು.
ಇಷ್ಟೆಲ್ಲ ನಾವು ಒಂದು ವರ್ಷ ಆಯ್ತು ಹೋರಾಡಕ್ ಮಾಡಿ ಸರ್, ನಮ್ಗೆ ಇನ್ನೂ ಯಾರು ಸ್ಪಂದಿಸ್ಲಿಲ್ಲ. ಎಲ್ಲ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ದೊಡ್ಡ ಅಧಿಕಾರಿಗಳು. ಈಗಾದ್ರೆ ನಾವು ದೀಪದ ಮೂಲಕ ನಮ್ ಕಣ್ಣು ತೆಗೆದು ನೋಡಿ, ನೀವು ನಮ್ ಕಷ್ಟ ಪರಿಹಾರ ಮಾಡ್ಕೊಡಿ. ನಮ್ಗೆ ಅಷ್ಟೇ ಬೇಡ್ಕೊಳ್ಳೋದು. ನಾವು ಏನಿಲ್ಲ, ಈ ವಾಣಿಜ್ಯ ಬಂದರ್ ಬಂದಿದಂತೆ ನಮ್ಗೆ ಹಗಲು ರಾತ್ರಿ ನಿದ್ರೆ ಇಲ್ಲ, ಹೊಟ್ಟೆಗೆ ಊಟ ಸೇರ್ತಾ ಇಲ್ಲ ಸರ್. ನಮ್ ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ನಾವು ಒಂದ್ ಕೆಜಿ ಅಕ್ಕಿ ತಂದು ನಾವು ಜೀವನ ಗಳಿಸೋರು. ಆ ಜೀವನ ನೀವು ನಮ್ಮ ಹೊಟ್ಟೆ ಮೇಲೆ ಕಾಲು ಹುಡುಕ್ ಬರ್ಬೇಡಿ, ಬಂದ್ರೆ ಪರಿಣಾಮ ಬೇರೆ ಆಗ್ತದೆ ನಿಮ್ದು. ಈಗ ಎಲ್ಲರಿಗೂ ರೆಡಿ. ಈಗ ಜೀವ ಕೊಡಕ್ಕೂ ಸಹ್ಯ, ಜೀವ ಇಡಕ್ಕೂ ಸಹ್ಯ. ನಾವು ನಮ್ಮ ಹೆಣ ದಾಟ್ಕೊಂಡು ನೀವು ಹೋಗ್ಬೇಕು ಏನಿದ್ರು. ಮತ್ತೆ ನೀವು ಅದ್ರ ಪರಿಣಾಮ ನೀವು ಅನುಭವಿಸ್ತೀರಿ ಕಡೆಗೆ ಬಂದ್ರೆ.
ಅಂಕೋಲಾ ಉಳಿಸಿ ಸಮಿತಿ ಮತ್ತು ಖೇಣಿ ವಾಣಿಜ್ಯ ಬಂದರು ವಿರೋಧಿ ಹೋರಾಟಗಾರರ ಸಮಿತಿಯ ಪ್ರಮುಖರು ಜೊತೆಯಾದರು. ಆಚರಣೆಯಲ್ಲಿ ನೂರಾರು ಮೀನುಗಾರ ಮಹಿಳೆಯರು ಪಾಲ್ಗೊಂಡು ಮೇಣದ ಬತ್ತಿ ಬೆಳಗಿಸಿ ಮಾನವ ಸರಪಳಿ ರಚಿಸಿ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಘೋಷಣೆಗಳನ್ನು ಕೂಗಿದರು. ಮಹಿಳೆಯರೇ ಸಂಘಟಿಸಿ ಸಂಪೂರ್ಣ ಕಾರ್ಯಕ್ರಮವನ್ನು ನಿರ್ವಹಿಸಿದ್ದು ವಿಶೇಷವಾಗಿತ್ತು. ಖೇಣಿ ವಾಣಿಜ್ಯ ಬಂದರು ವಿರೋಧಿಸಿ ಮುಂದೆ ಉಪವಾಸ ಸತ್ಯಾಗ್ರಹದ ಮಾತುಗಳು ಕೇಳಿಬರುತ್ತಿರುವ ಹಿನ್ನೆಲೆಯಲ್ಲಿ ಮಹಿಳೆಯರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮೂಲಕ ಸಂಘಟಿತರಾಗಿ ಇನ್ನಷ್ಟು ಕಾರ್ಯಪ್ರವೃತ್ತರಾಗಿರುವುದು ಬಂದರು ವಿರೋಧಿ ಹೋರಾಟ ಸಮಿತಿಗೆ ಬಲ ಬಂದಂತಾಗಿದೆ.
ಭಾವಿಕೇರಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಸರಿತಾ ಬಲೆಗಾರ್ ಮಾತನಾಡಿ, ಕೇಣಿ ವಾಣಿಜ್ಯ ಬಂದರು ನಿರ್ಮಾಣ ವಿರೋಧಿಸಿ ಒಂದು ವರ್ಷದಿಂದ ಹೋರಾಟ ನಡೆಸುತ್ತಿದ್ದೇವೆ. ಸರ್ಕಾರ ಮತ್ತು ಆಡಳಿತ ವ್ಯವಸ್ಥೆ ನಮಗೆ ಇಲ್ಲಿಯವರೆಗೆ ಸ್ಪಂದಿಸಿಲ್ಲ. ಮೀನುಗಾರರ ಬದುಕಿನ ಮೂಲವೇ ಮೀನುಗಾರಿಕೆ. ಸೂರ್ಯಾಸ್ತ ಇಲ್ಲವೇ ಸೂರ್ಯೋದಯದ ಸಂದರ್ಭದಲ್ಲಿ ಮೀನುಗಾರರು ಆಳ ಸಮುದ್ರ ಮೀನುಗಾರಿಕೆಗೆ ತೆರಳುತ್ತಾರೆ. ಇಂದು ನಮ್ಮ ಬದುಕಿನಲ್ಲಿ ಸೂರ್ಯಾಸ್ತದಂತೆ ಕತ್ತಲು ಆವರಿಸಿದೆ. ಹಾಗಾಗಿ ಬೆಳಕಿನ ಭರವಸೆಗಾಗಿ ಮೇಣದ ಬತ್ತಿ ಹಚ್ಚಿದ್ದೇವೆ. ಅಲ್ಲದೆ ಆಳುವವರ ಕಣ್ಣಿನ ಕತ್ತಲೆ ಮಾಯವಾಗಿ ನಮ್ಮತ್ತ ಕಣ್ತೆರೆದು ನೋಡಬೇಕು ಎನ್ನುವ ಕಾರಣಕ್ಕೆ ಪಟ್ಟಣದಲ್ಲಿ ಆಚರಿಸುತ್ತಿದ್ದೇವೆ ಎಂದರು.
ವಾಗಿ ಇವತ್ತು ನಾವೇನು ಕೇಣಿ ಬಂದರ ವಿಷಯವಾಗಿ ಹನ್ನೆರಡು ತಿಂಗಳ ಕಾಲ ಹೋರಾಟ ಮಾಡ್ತಾ ಬಂದಿದ್ವಿ. ಆದ್ರೆ ಇಲ್ಲಿವರೆಗೂ ಯಾವುದೇ ಸರ್ಕಾರ ಆಗ್ಲಿ, ರಾಜಕೀಯದವರಾಗ್ಲಿ, ಯಾವುದೇ ಅಧಿಕಾರಿಗಳೇ ಆಗ್ಲಿ ನಮಗೆ ಇಲ್ಲಿ ತನಕ ಯಾವುದೇ ಸ್ಪಂದನೆ ನೀಡಿಲ್ಲ. ಇವತ್ತು ಈ ನವೆಂಬರ್ ಐದು ಮೈ ಅಂತಾರಾಷ್ಟ್ರೀಯ ಮೈ ಮೀನುಗಾರ ಮಹಿಳಾ ದಿನಾಚರಣೆ ಅಂಗವಾಗಿ ನಾವೇನ್ ಮಾಡಿದೀವಿ, ಹಳ್ಳಿ ಹಳ್ಳಿಯಲ್ಲಿ ಈ ವರ್ಷ ವರ್ಷಾಂತ್ಯ ಆಚರಣೆ ಮಾಡ್ತಾ ಇದ್ವಿ. ಆದರೆ ಈ ಒಂದು ದಿನದಲ್ಲಿ ನಾವು ಇವತ್ತು ನಮ್ಗೆ ಬಂದರಿನ ವಿಷಯವಾಗಿ ಯಾವುದೇ ಸರ್ಕಾರ, ಯಾವುದೇ ಅಧಿಕಾರಿಗಳು ಸ್ಪಂದನೆ ನೀಡದ ಕಾರಣ ನಾವು ಅಂಕೋಲ ತಾಲೂಕಲ್ಲಿ ನಮ್ಮ ಕೇಣಿ ಬಂದರಿನ ಮಹಿಳಾ ಹೋರಾಟದ ಸಮಿತಿಯ ಎಲ್ಲಾ ಮೀನುಗಾರ ಮಹಿಳಾ ಮಹಿಳೆಯರನ್ನು ಒ- ಒಗ್ಗೂಡಿಸಿ ಇವತ್ತು ಅಂಕೋಲ ತಾಲೂಕಲ್ಲಿ ಆ, ಸೂರ್ಯ ಅಸ್ತ ಮತ್ತು ಸೂರ್ಯ ಉದಯ ಆಗುವ ಒಂದು ಸಂದರ್ಭದಲ್ಲಿ ನಮ್ಮ ಮೀನುಗಾರರು ಯಾವ ರೀತಿ ಸ್ಪಂದಿಸಿ ಯಾವ ರೀತಿ ತಮ್ಮ ಕಾರ್ಯಚಟುವಟಿಕೆಯನ್ನು ಹಮ್ಮಿಕೊಂಡಿರುತ್ತಾರೋ ಆ ಪ್ರಕಾರ ಸರ್ಕಾರಕ್ಕೆ ಕಣ್ಣು ತೆರೆಸುವ ಒಂದು ಉದ್ದೇಶದಿಂದ ಈ ಅಂಕೋಲ ತಾಲೂಕಲ್ಲಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂದ್ರೆ ಎಲ್ಲಿ ಸರ್ಕಾರ, ಯಾವ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ರು ಕೂಡ ಈ ಒಂದು ನಮ್ಮ ಬೆಳಕಿನಿಂದ ಅವರ ಕಣ್ಣು ತೆರೆಯಲಿ ಎಂಬುದು ನಮ್ಮ ಎಲ್ಲ ಮಹಿಳೆಯರ ಒಂದು ಆಗ್ರಹವಾಗಿದೆ.